ಸರ್ವರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ನಾಡು ಕನ್ನಡ, ನಾಡ ನುಡಿಯು ಕನ್ನಡ, ನಮ್ಮ ನಾಡು ಕನ್ನಡ, ನಮ್ಮ ನುಡಿಯು ಕನ್ನಡ. ಈ ನಾಡು ಕನ್ನಡ, ನಾಡ ನುಡಿಯು ಕನ್ನಡ, ನಮ್ಮ ನಾಡು ಕನ್ನಡ, ನಮ್ಮ ನುಡಿಯು ಕನ್ನಡ. ಬೆಂಗಳೂರು ಸೌಧ ನೋಡು ಬಹಳ ಸುಂದರ, ಮಂಗಳೂರು ಕಡಲ ದಂಡೆಗಿರುವ ಬಂದರ. ಈ ನಾಡು ಕನ್ನಡ, ನಾಡ ನುಡಿಯು ಕನ್ನಡ, ನಮ್ಮ ನಾಡು ಕನ್ನಡ, ನಮ್ಮ ನುಡಿಯು ಕನ್ನಡ. ಕಲ್ಯಾಣದಲ್ಲಿರುವ ಬಸವ ಮಂದಿರ, ತೆಂಗು ಅಡಿಕೆ ಕಬ್ಬು ಬಾಳೆ ಹೂವಿನಂದರ. ಈ ನಾಡು ಕನ್ನಡ, ನಾಡ ನುಡಿಯು ಕನ್ನಡ, ನಮ್ಮ ನಾಡು ಕನ್ನಡ, ನಮ್ಮ ನುಡಿಯು ಕನ್ನಡ. ವಿಜಯಪುರದ ಹೆಸರುವಾಸಿ ಗೋಳಗುಮ್ಮಟ, ಶ್ರವಣ ಬೆಳಗೊಳದಿರುವ ದಿವ್ಯ ಗೊಮ್ಮಟ. ಈ ನಾಡು ಕನ್ನಡ, ನಾಡ ನುಡಿಯು ಕನ್ನಡ, ನಮ್ಮ ನಾಡು ಕನ್ನಡ, ನಮ್ಮ ನುಡಿಯು ಕನ್ನಡ. ಮನಕ್ಕೆ ಮರೆಯ ದರುಶ ಕೊಡುವ ಜೋಗದರ್ಭಟ, ಕಣ್ಣಿಗೆ ಕಾಂತಿ ಬೀರುವಂತಹ ನಾಡ ಭೂಪಟ. ಈ ನಾಡು ಕನ್ನಡ, ನಾಡ ನುಡಿಯು ಕನ್ನಡ, ನಮ್ಮ ನಾಡು ಕನ್ನಡ, ನಮ್ಮ ನುಡಿಯು ಕನ್ನಡ. ಬಸವ ಮಧ್ವ ಶಂಕರಾಚಾರ್ಯ ತತ್ವ ಶ್ರೇಣಿಯು, ಕುಮಾರವ್ಯಾಸ ಹರಿಹರರ ಪಂಪವಾಣಿಯು. ಈ ನಾಡು ಕನ್ನಡ, ನಾಡ ನುಡಿಯು ಕನ್ನಡ, ನಮ್ಮ ನಾಡು ಕನ್ನಡ, ನಮ್ಮ ನುಡಿಯು ಕನ್ನಡ. ರಾಷ್ಟ್ರಕೂಟ ಚಾಲುಕ್ಯ ಚೆನ್ನಮ್ಮ ರಾಣಿಯು, ಬಾಳ ಬೆಳಗಿ ಹೋದ ತೆರದಿ ಬಾಳಲೆಮ್ಮ ದೋಣಿಯು. ಈ ನಾಡು ಕನ್ನಡ, ನಾಡ ನುಡಿಯು ಕನ್ನಡ, ನಮ್ಮ ನಾಡು ಕನ್ನಡ, ನಮ್ಮ ನುಡಿಯು ಕನ್ನಡ. ಒಡೆದ ನಾಡು ಕೂಡಿ ಈಗ ಒಂದೇ ಆಗಿದೆ, ಒಡೆಯದಂತೆ ನೋಡಿಕೊಳ್ಳುವ ಕಾಲ ಬಂದಿದೆ. ಈ ನಾಡು ಕನ್ನಡ, ನಾಡ ನುಡಿಯು ಕನ್ನಡ, ನಮ್ಮ ನಾಡು ಕನ್ನಡ, ನಮ್ಮ ನುಡಿಯು ಕನ್ನಡ. ಮರೆತು ಕುಳಿತು ಕೆಡುವೆ ನೀನು ಜೋಕೆಯನ್ನುವೆ, ವೀರ ಶರಣ ಬುದ್ಧಿ ಕೊಡಲು ನಾನು ಬೇಡುವೆ.
ಈ ನಾಡು ಕನ್ನಡ, ನಾಡ ನುಡಿಯು ಕನ್ನಡ, ನಮ್ಮ ನಾಡು ಕನ್ನಡ, ನಮ್ಮ ನುಡಿಯು ಕನ್ನಡ. ಈ ನಾಡು ಕನ್ನಡ, ನಾಡ ನುಡಿಯು ಕನ್ನಡ, ನಮ್ಮ ನಾಡು ಕನ್ನಡ, ನಮ್ಮ ನುಡಿಯು ಕನ್ನಡ, ನಮ್ಮ ನಾಡು ಕನ್ನಡ, ನಮ್ಮ ನುಡಿಯು ಕನ್ನಡ.